ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಚಂದನ್ ಕುಮಾರ್ ಹಾಗೂ Kavitha Gowda love story interesting ಆಗೇ ಇದೆ. ಟ್ರೆಕ್ಕಿಂಗ್ ಹೋದಾಗಲೇ ಚಂದನ್ ಮತ್ತು ತಮ್ಮ ಪ್ರೀತಿ ಹೇಳಿಕೊಂಡಿದ್ದಾರೆ. ಆಮೇಲೆ ಏನೆಲ್ಲ ಆಯಿತು ಅನ್ನೋದು ತಿಳಿಯೋಣ ಬನ್ನಿ. ಒಂದೇ ಸೀರಿಯಲ್ನಲ್ಲಿ ಅತಿ ಹೆಚ್ಚು ಕಡಿಮೆ ಎಂಟು ವರ್ಷ ಕೆಲಸ ಮಾಡಿ ಕಿರುತೆರೆಯ ಸ್ಟಾರ್ ಜೋಡಿ ಎಂದೇ ಹೆಸರಾಗಿತ್ತು. ಹೌದು, ಲಕ್ಷ್ಮೀ ಬಾರಮ್ಮ ಅಲ್ಲಿಯೇ ಚಂದನ್ ಕುಮಾರ್ ಮತ್ತು ಕವಿತಾ ಗೌಡ ಲಕ್ಷ್ಮಿ ಪಾತ್ರದಲ್ಲಿ ಕವಿತಾ ಕೂಡ ನಟಿಸುತ್ತಿದ್ದರು. ಲಕ್ಷ್ಮಿ ಜೊತೆಗೆ ಚಿನ್ನು ಅನ್ನೋ ಎರಡು ಹೆಸರು ಈ ಪಾತ್ರಕ್ಕೆ ಇತ್ತು. ಮತ್ತೊಂದೆಡೆ ಧಾರಾವಾಹಿ ನಾಯಕರಾಗಿ ಚಂದನ್ ಅನ್ನುವ ಪಾತ್ರದಲ್ಲಿ ಚಂದನ್ ಕುಮಾರ್ ಅಭಿನಯ ಹಾಗೆ ನೇಹಾ ಗೌಡ ಸೀರಿಯಲ್ನಲ್ಲಿ ಶ್ರುತಿ ಅನ್ನೋ ಪಾತ್ರದಲ್ಲಿ ಮಾಡುತ್ತಿದ್ದರು. ಈ ಪಾತ್ರಕ್ಕೆ ಗೊಂಬೆ ಅನ್ನುವ ಹೆಸರು ಕೂಡ ಇತ್ತು ಸ್ನೇಹಿತರೆ. ಇನ್ನು ಸತತ ಎಂಟು ವರ್ಷಗಳ ಪ್ರಸಾರವಾಗಿ ಈ ಸೀರಿಯಲ್ನಲ್ಲಿ ಟೈಮ್ನಲ್ಲಿ ಚಂದನ್ ಮತ್ತು ಕವಿತಾ ಗೌಡ ನಡುವೆ ಪ್ರೀತಿ ಗೀತಿ ಇತ್ಯಾದಿ ಏನೂ ಇರಲಿಲ್ಲ. ಬದಲಾಗಿ ಸ್ನೇಹ ಮಾತ್ರವೇ ಇತ್ತು. ಆದರೆ ಬರುಬರುತ್ತಾ ಇಬ್ಬರಿಗೂ ಸ್ನೇಹ ಪ್ರೀತಿಯಾಗಿ ಸುಮಧುರ ಬಾಂಧವ್ಯಕ್ಕೆ ನಾಂದಿಯಾಯಿತು. ಹಾಗಾದರೆ ಇವರಿಬ್ಬರಿಗೂ ಸ್ನೇಹ ಪ್ರೀತಿಯಾಗಿ ಯಾವಾಗ ರೂಪಾಂತರವಾಯಿತು, ಇವರಿಬ್ಬರ ನಡುವೆ ಪ್ರಪೋಸ್ ಹೇಗೆ ಸ್ಟಾರ್ಟ್ ಆಯಿತು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಇನ್ನು ಒಂದು ದಿನ ಬೆಟ್ಟದ ಮೇಲೆ ನಿಂತುಕೊಂಡಾಗ ಚಂದನ್ ಕುಮಾರ್ ಅವರಿಗೆ ಪ್ರೀತಿ ಹೇಳ್ಕೊಳ್ಬೇಕು ಅನಿಸಿತು. ಬೆಟ್ಟದ ಮೇಲೆ ನಿಂತ ಇವರ ಲವ್ ಅಲ್ಲಿ ಬೀಳೋಣ್ವೆ ಇಲ್ಲ ಮದುವೆ ಆಗೋಣವೇ ಅಂತಲೂ ಮಾತನಾಡಿಕೊಂಡ್ರು. ಹೀಗೆ ಚಂದನ್ ಮತ್ತು ತಮ್ಮ ಪ್ರೀತಿ ಕೂಡ ಹೇಳಿಕೊಂಡ್ರು ಸ್ನೇಹಿತರೆ. ಕವಿತಾ ಗೌಡ ಮತ್ತು ಚಂದನ್ ಕುಮಾರ್ ಪ್ರೀತಿಸೇ ಮದುವೆಯಾದರು. ಚಂದನ್ ಕುಮಾರ್ ಮತ್ತು ಪ್ರೀತಿ ಹೇಳಿಕೊಂಡ್ಮೇಲೆ ಕವಿತಾ ಚಂದನ್ ಕುಮಾರ್ ನಿಶ್ಚಿತಾರ್ಥ ಮಾಡಿಕೊಂಡ್ರು. ಇದಾದ್ಮೇಲೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮೇ ತಿಂಗಳಿಗೆ ಈ ಜೋಡಿ ದಾಂಪತ್ಯಕ್ಕೆ ಜೀವನಕ್ಕೆ ಕಾಲಿಟ್ಟರು. ಮದುವೆಯಾದ ಮೂರೇ ವರ್ಷಕ್ಕೆ ಬಳಿಕ ಇವರಿಗೆ ಗಂಡು ಮಗು ಜನನವಾಯಿತು. ಕವಿತಾ ಗೌಡ ಹಾಗೂ ಚಂದನ್ ಕುಮಾರ್ ಅವರಿಗೆ ಮಗ ಕೂಡ ಹುಟ್ಟಿದ್ದಾನೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸೆಪ್ಟೆಂಬರ್ ಹದಿನೆಂಟರಂದು ಈ ಜೋಡಿಗೆ ಗಂಡು ಮಗ ಜನನ ಆಯಿತು. ಅದ್ವಿಕ್ ಅಂತ ಕೂಡ ಹೆಸರು ಕೂಡ ಇಡಲಾಯಿತು ಸ್ನೇಹಿತರೆ. ಹೀಗೆ ಕವಿತಾ ಗೌಡ ಹಾಗೂ ಚಂದನ್ ಕುಮಾರ್ ಅವರಿಗೆ ಲೈಫಲ್ಲಿ ಅದ್ವಿಕ್ ಆಗಮನ ವಿಶೇಷ ಎನರ್ಜಿ ಕೂಡ ತಂದುಕೊಟ್ಟಿದೆ. ಶಾಶ್ವತ ಉಲ್ಲಾಸ ಹಾಗೂ ಸಿನಿಮಾ ಡೈರೆಕ್ಷನ್, ಸಿನಿಮಾ ನಿರ್ಮಾಣ, ನಟನೆ ಹಾಗೂ ಬಿಸ್ನೆಸ್ ಮುಖಾಂತರ ಚಂದನ್ ಕೂಡ ತುಂಬ ಬ್ಯುಸಿಯಾಗಿದ್ದಾರೆ ಸ್ನೇಹಿತರೆ. ಎಲ್ಲ ಫ್ರೆಂಡ್ಸ್, ಲಕ್ಷ್ಮೀ ಬಾರಮ್ಮ ಸೀರಿಯಲ್ ನಟ ನಟಿಯರು ಸೀರಿಯಲ್ ಮುಖಾಂತರ ಸ್ನೇಹಿತರಾಗಿ ಸ್ನೇಹಿತರಾಗಿ ಪ್ರೀತಿಯಲ್ಲಿ ಬಿದ್ದು ವಿವಾಹವಾಗಿ ಒಂದು ಮಗುವಿಗೆ ಜನ್ಮ ನೀಡಿ ಸುಖ ದಾಂಪತ್ಯ ಕೂಡ ನಡೆಸ್ತಿದ್ದಾರೆ ಸ್ನೇಹಿತರೆ. ಈ ರೀತಿ ಎಲ್ಲರ ಜೀವನ ಆಗಲಿ ಅಂತ ನಾವು ಕೂಡ ಇಚ್ಛಿಸೋಣ. ಇದೇ ರೀತಿ ನ ಒಳ್ಳೆಯ ಜೋಡಿಗಳನ್ನು ಇದೇ ರೀತಿ ಒಳ್ಳೆಯ ಜೀವನ ಮಾಡೋ ಮುಖಾಂತರ ನಾವು ಕೂಡ ಒಳ್ಳೆ ಒಳ್ಳೆ ವಿಡಿಯೋ ಮುಖಾಂತರ ಬರ್ತೇನೆ ಸ್ನೇಹಿತರೆ. ಹಾಗೆ ನಿಮ್ಮ ಈ ಪುಟ್ಟ ತಂಗಿನ ಸಪೋರ್ಟ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಈ ಕೋರ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇದೊಂದು ನಡೆಸ್ಕೊಡಿ ಅಂತ ನಾನು ಕೂಡ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಬಾಯ್ ಬಾಯ್.